Welcome to SiddhashreeGK channel. ಇವತ್ತು ನಾವು ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ 2024 VA ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಲಿಂಕ್ ಅಂತಂದರೆ how to apply application of village accountant, village accountant ಅಪ್ಲಿಕೇಶನನ್ನು ಯಾವ ರೀತಿ ಫಿಲ್ ಮಾಡಬೇಕು, ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ನೋಡೋಣ. ದಯವಿಟ್ಟು ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಸೊ ಇವಾಗ ಅಪ್ಲಿಕೇಶನ್ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನೋಡೋಣ. ಸೊ ಇವಾಗ ಗೂಗಲಲ್ಲಿ ಬಂದುಬಿಟ್ಟು KA ಅಂತ ಟೈಪ್ ಮಾಡಿ. ಸೊ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಕರ್ನಾಟಕ ಸರ್ಕಾರ KA ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅವಾಗ ಈ ರೀತಿ ನಮಗೆ ಇಂಟರ್ಫೇಸ್ ಬರುತ್ತೆ. ಏನಂತಂದರೆ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ 2024. ಸೊ ಇದರಲ್ಲಿ ಫಸ್ಟ್ ಒನ್ ಏನಿದೆ ಅಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. VA ನೇಮಕಾತಿ 2000 VA ನೇಮಕಾತಿ ಆನ್ಲೈನಿಗೆ ಅರ್ಜಿ ಸಲ್ಲಿಕೆ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಆದಮೇಲೆ ನಾವು 5 ಸ್ಟೆಪ್ಸ್ಗಳನ್ನು ಫಾಲೋ ಮಾಡಬೇಕಾಗ್ತದೆ. 5 ಸ್ಟೆಪ್ಗಳು ಅಂತಂದರೆ ಕರ್ನಾಟಕ ಕಂದಾಯ ಇಲಾಖೆ ಅಡಿಯಲ್ಲಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಫಸ್ಟ್ ಒಂದು ಸ್ಟೆಪ್ಪು. ಅದರಾದಮೇಲೆ ಫೋಟೋವನ್ನು ನಿಮ್ಮ ಫೋಟೋ ಸಿಗ್ನೇಚರ್ ಅಪ್ಲೋಡ್ ಮಾಡೋದು ಎರಡನೇ ಸ್ಟೆಪ್ಪು. ಅದಾದಮೇಲೆ ಫೀ ಪೇಮೆಂಟನ್ನು ಯಾವ ರೀತಿ ಮಾಡಬೇಕು ಅನ್ನೋದು. ಆಮೇಲೆ ಚೆಕ್ ಪೇಮೆಂಟ್ ಅಂತಂದರೆ ನಾವು ಪೇಮೆಂಟ್ ಮಾಡಿದ ಸ್ಥಿತಿ ಏನು ಅನ್ನೋದನ್ನು ಗಮನಿಸೋದು. ಅದರ print application. So first one ಏನಿದೆ ಅಲ್ಲ, ಕಂದಾಯ ಕರ್ನಾಟಕ submit application for the post under the revenue department of Karnataka, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ನಂತರ ನೋಡಿ, ಸೆಲೆಕ್ಟ್ your post ಅಂತ ಇದೆ. ಸೊ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನೀವು ಯಾವ ಸಲ್ಲಿಸುವ ಜಿಲ್ಲೆಯನ್ನು ಅರ್ಜಿ, ಯಾವ ಜಿಲ್ಲೆಗೆ ನೀವು ಅಪ್ಲಿಕೇಶನನ್ನು ಅಪ್ಲೈ ಮಾಡ್ತಾಯಿದ್ದೀರಾ, select the district applying for application ಅಂದರೆ ಅರ್ಜಿ ಸಲ್ಲಿಸುವ ಜಿಲ್ಲೆಯನ್ನು ಆಯ್ಕೆ ಮಾಡಿ. ಸೊ ನೋಡಿ, ಯಾವ ಜಿಲ್ಲೆಗೆ ಅಪ್ಲಿಕೇಶನ್ ಅಪ್ಲೈ ಮಾಡ್ತಿದ್ದೀರಾ. ಅದರ ಮೇಲೆ ನಿಮ್ಮ ಹೆಸರೇನು, ಸೊ ಹೆಸರಾದಮೇಲೆ ತಾಯಿ ಹೆಸರು, ತಂದೆ ಹೆಸರು, ಲಿಂಗ ಪುರುಷ, ಸ್ತ್ರೀ, ಪುರುಷ, ಕಾಸ್ಟ್ ಯಾವುದು ಅಂತಂದರೆ ರಿಸರ್ವೇಷನ್ ಮೀಸಲಾತಿ ವರ್ಗ ಯಾವುದು. ಇಲ್ಲಿ most important RD number. RD number ಆಗಿ ಕರೆಕ್ಟಾಗಿ ಫಿಲ್ ಮಾಡಬೇಕು. ಒಂದು ವೇಳೆ ಇನ್ವ್ಯಾಲಿಡ್ ಇದ್ದರೆ, ಸೊ ತಪ್ಪಾಗಿದ್ದರೆ ಇನ್ವ್ಯಾಲಿಡ್ ಅಂತ ಬರುತ್ತೆ ಆಟೋಮೆಟಿಕ್ಕಾಗಿ. 10382621, ಸಾರಿ, 21. ಸೊ ನಿಮ್ಮ RD ನಂಬರನ್ನು ಫಿಲ್ ಮಾಡಬೇಕು. ಅದರ ಮೇಲೆ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಡೇಟ್ ಆಫ್ ಬರ್ತ್ ಏನು ಅದನ್ನು ಕ್ಲಿಕ್ ಮಾಡಿಬಿಡಿ. ಸೊ ಅದರ ಮೇಲೆ ಅಪ್ಲಿಕೇಶನ್, ನಿಮ್ಮ ಅಡ್ರೆಸ್ಸು ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ ಅದೊಂದು address. House number, house number ಏನು, ಸೊ ನಿಮ್ಮ ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ಸು. ಅದಾದಮೇಲೆ ತಾಲೂಕು, ತಾಲೂಕು ಆದಮೇಲೆ ಡಿಸ್ಟಿಕ್ ಸೆಲೆಕ್ಟ್ ಮಾಡಿ. ಸೊ ಡಿಸ್ಟಿಕ್ ಮೇಲೆ ಪಿನ್ ಕೋಡನ್ನು ಆ್ಯಡ್ ಮಾಡಬೇಕು. So pin code, so pin code ಆದಮೇಲೆ ಒಂದು ವೇಳೆ ನಿಮ್ಮ ಶಾಶ್ವತ ಅಡ್ರೆಸ್ ಇದೆ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂತಂದರೆ ಬೇರೆ ಅಡ್ರೆಸ್ಸನ್ನು ಕೆಳಗಡೆ ಫಿಲ್ ಮಾಡಬೇಕು. ಒಂದು ವೇಳೆ ಶಾಶ್ವತ ಅಡ್ರೆಸ್ ಕರೆಕ್ಟಾಗಿದ್ದರೆ ಅದೇ ಅಡ್ರೆಸ್ ಬರುತ್ತೆ. ಸೊ ಮೊಬೈಲ್ ನಂಬರನ್ನು ಮೆನ್ಷನ್ ಮಾಡಿ. ಸೊ ಮೊಬೈಲ್ ನಂಬರ್ ಆದಮೇಲೆ ಕರೆಕ್ಟಾಗಿ ನಿಮ್ಮ ಮೇಲ್ ಐಡಿಯನ್ನು ಎಂಟರ್ ಮಾಡಿ. ಸೊ ಇಮೇಲ್ ಎಂಟರ್ ಆಗಿದ್ಮೇಲೆ, ಸೊ ಮದುವೆ ಆಗಿದ್ದಲ್ಲಿ ವಿವಾಹಿತರೆ, ತಾವು ವಿವಾಹಿತರೆ ಅಂತ ಇದ್ದರೆ ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ಗ್ರಾಮೀಣ ಅಭ್ಯರ್ಥಿ ಬರೋದಾದರೆ ಗ್ರಾಮೀಣ ಅಭ್ಯರ್ಥಿ, ಇಲ್ಲ ಅಂದರೆ ಇಲ್ಲ. ಕನ್ನಡ ಮಾಧ್ಯಮ ಬರುತ್ತೆ, ಸೊ ಕನ್ನಡ ಮಾಧ್ಯಮ ಅಂತ ಕ್ಲಿಕ್ ಮಾಡಿ. ಬಂದರೆ ಕನ್ನಡ ಮಾಧ್ಯಮ, ಇಲ್ಲ ಅಂದರೆ ಇಲ್ಲ. ಸೊ ಒಂದು ವೇಳೆ ನೀವು PDP ಅಂದರೆ ಯೋಜನೆ ನಿರಾಶ್ರಿತ ಅಭ್ಯರ್ಥಿ ಆಗಿದ್ದರೆ, ಸರ್ಕಾರದಿಂದ ಆ ಸರ್ಟಿಫಿಕೇಟ್ ಇದ್ದರೆ ನೀವು ಏನು ಮಾಡ್ಬೋದು, ಹೌದು ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ಇಲ್ಲ. ಅದಾದಮೇಲೆ ಅಂಗವಿಕಲ ಅಭ್ಯರ್ಥಿ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಅಪ್ಲಿಕೆಂಟ್ ಇದ್ದರೆ ಹೌದು, ಇಲ್ಲ ಅಂದರೆ ಇಲ್ಲ. ಮಾಜಿ ಸೈನಿಕರ ಮಕ್ಕಳಾಗಿದ್ದರೆ 17ದು, ಇಲ್ಲ ಅಂದರೆ ಇಲ್ಲ. Are you claiming KKR reservation, Karnataka Kalyana Karnataka ಅಂದರೆ ಹೈದರಾಬಾದ್ ಕರ್ನಾಟಕ ರಿಸರ್ವೇಷನ್ ಬೇಕು ಅಂದರೆ ಹೌದು, ನಾವು ಕಲ್ಯಾಣ ಕರ್ನಾಟಕದವರಾಗಿರೋದ್ರಿಂದ ಎಸ್ ಅಂತ ಕ್ಲಿಕ್ ಮಾಡಿ. ಸೊ ಅದು ಹಾಗಾದರೆ ಆದ್ಯತೆ ಅಂದರೆ ಪ್ರಿಫರೆನ್ಸ್ ಯಾವಾಗ ಕೊಡ್ತೀರಾ ಫಸ್ಟ್? ಸೊ ಇಲ್ಲಿ ನೋಡಿ, ಒಂದು ವೇಳೆ ನೀವು ಕಲ್ಯಾಣ ಕರ್ನಾಟಕ ವೃಂದ, ಸ್ಥಳೀಯ ವೃಂದ, ಉಳಿಕೆ ಮೂಲ ವೃಂದ, ಮಿಕ್ಕುಳಿದ ವೃಂದ, ಎರಡು ವೃಂದಗಳಲ್ಲಿ ಅರ್ಹತೆ ಹೊಂದಿದ್ದಲ್ಲಿ ಯಾವ ವೃಂದಕ್ಕೆ ಆಯ್ಕೆಯಾಗಲು ಬಯಸುತ್ತೀರಿ? ಸೊ ನಾನಿಲ್ಲಿ ಆದ್ಯತೆ 1 ಅಂತ ಕೊಡ್ತೇನೆ. ಎರಡನೇದು ಆಟೋಮೆಟಿಕ್ಕಾಗಿ ಹೈಡ್ ಆಗಿಬಿಡುತ್ತೆ. ಇವಾಗ RD number ಅಂದರೆ ನಿಮಗೆ 371 ಕೊಡ್ತಾರಲ್ಲ, ಸೊ ಹೈದರಾಬಾದ್ ಕರ್ನಾಟಕ ಅರ್ಹತಾ ಪ್ರಮಾಣ ಪತ್ರ, ಅದರಲ್ಲಿರೋ RD ನಂಬರನ್ನು ಕರೆಕ್ಟಾಗಿ ಫಿಲ್ ಮಾಡಬೇಕು. ತಪ್ಪು ನಮೂದಿಸಿದ್ವಿ ಅಂತಂದರೆ ಅಲ್ಲಿ ಇನ್ವ್ಯಾಲಿಡ್ ಅಂತ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಸೊ ಒಂದು ವೇಳೆ ನೀವು ಏಜ್ ರಿಲ್ಯಾಕ್ಸೇಷನ್ ಕೇಳೋದಾದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ಇಲ್ಲ. ಆಮೇಲೆ ನಿಮ್ಮದು 10th SSLC registration number ಏನು, ಸೊ ರಿಜಿಸ್ಟ್ರೇಷನ್ ನಂಬರನ್ನು ನೀವು ಕ್ಲಿಕ್ ಮಾಡಬೇಕು. ಟೈಪ್ ಕರೆಕ್ಟಾಗಿ ನಮೂದಿಸ್ರಿ. ಆಮೇಲೆ ಇಲ್ಲಿ ನೋಡಿ, so most important, so select your qualification, second PUC ನೀವು ಕ್ಲಿಕ್ ಮಾಡಿದರೆ ಬರೋದು ಇದು ಒಂದೇ. ಸೊ ಇದು ಕ್ಲಿಕ್ ಮಾಡಿ, ಪರ್ಸೆಂಟೇಜ್ ಎಷ್ಟು, ನಾವು ಗಳಿಸಿರೋ ಅಂಕಗಳೆಷ್ಟು, 600 ಅಂಕಗಳು ಇರ್ತವೆ ನಮಗೆ PUCಯಲ್ಲಿ. ಸೊ ನಾವು ಗಳಿಸಿರೋದು ಎಷ್ಟು, 456. ಸೊ ಎಷ್ಟು ಅಂಕಕ್ಕೆ, 600 ಒಟ್ಟು ಅಂಕಗಳಿಗೆ ನಾವು ಗಳಿಸಿರೋದು 456. ಸೊ 76% ಬಂದುಬಿಡ್ತು. ಇವಾಗ ಇಲ್ಲಿ so department of pre university education, department of, one minute ನೋಡಿ, ಕರೆಕ್ಟಾಗಿ ಫಿಲ್ ಮಾಡಿದೀವಲ್ಲ. ಹಾಂ, Department of Pre University Education, Karnataka.
ಕರ್ನಾಟಕ ಕರೆಕ್ಟಾಗಿ ಅಂದರೆ Department Pre University Education Board ಇರುತ್ತಲ್ಲ ನಮ್ಮದು, Department of Pre University Education Board of Karnataka ಅಥವಾ ಎಜುಕೇಷನ್ ಬೋರ್ಡ್ ಆಫ್ ಕರ್ನಾಟಕ ಅಥವಾ ಕರ್ನಾಟಕ ಅಂತ ಟೈಪ್ ಮಾಡಿ ಬರುತ್ತೆ, ಕರ್ನಾಟಕ. So Department of Pre University Education Karnataka. ಅದಾದಮೇಲೆ ಸೊ ನೀವು ರಾಜ್ಯ ಅಥವಾ ಕೇಂದ್ರ ಸರ್ಕಾರಿ ಸೇವಕರಾಗಿದ್ದಲ್ಲಿ ಹೌದು, ಇಲ್ಲ ಅಂದರೆ ಇಲ್ಲ. ಸೊ ಅದಾದಮೇಲೆ ಪ್ರಸ್ತುತ ಕೆಲಸ ಮಾಡ್ತಾಯಿದ್ದೀರ ಅಂದರೆ ಕೆಲಸ ಮಾಡ್ತಿದ್ದೀನಿ ಅಂತ ಹಾಕಿ ಎಸ್ ಅಂತ ಹೇಳಿ, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕೊನೆಯದಾಗಿ ಆಧಾರ್ ಕಾರ್ಡ್ ನಂಬರ್ ಇರುತ್ತೆ. ಸೊ ಕೊನೆಯ 4 ಡಿಜಿಟ್ ನಂಬರ್ ಏನಿರುತ್ತೆ ಅದನ್ನು ಎಂಟರ್ ಮಾಡಬೇಕು. ಸೊ ಇಲ್ಲಿ ಸೆಲೆಕ್ಟ್ ಎಕ್ಸಾಮ್ ಸೆಂಟರ್ ಯಾವ ತೊಗೊಳ್ತೀರಿ ನೀವು, ಸೊ ಆ ಎಕ್ಸಾಮ್ ಸೆಂಟರನ್ನು ಕ್ಲಿಕ್ ಮಾಡಿದ ಮೇಲೆ ಡಿಕ್ಲರೇಷನ್ ಬರುತ್ತೆ. ಇಲ್ಲಿ ಡಿಕ್ಲರೇಷನ್ ಇದೆ ನೋಡಿ. ಸೊ ಡಿಕ್ಲರೇಷನ್ ಕ್ಲಿಕ್ ಮಾಡಿದ ಮೇಲೆ ಸೊ ಈ ರೀತಿ ಸೊ ಕಮ್ಯುನಿಕೇಷನ್ ಅಡ್ರೆಸ್ ಅಂದರೆ ಏನಾದರೂ ಅಡ್ರೆಸ್ ತಪ್ಪು ಹಾಕಿದ್ವಿ ಅಂತಂದರೆ ಅದು ಆಟೋಮೆಟಿಕ್ಕಾಗಿ ತಪ್ಪಂತ ತೋರಿಸುತ್ತೆ. ಸೊ ಈ ರೀತಿ ಫಿಲ್ ಮಾಡಬೇಕು. ಕಮ್ಯುನಿಕೇಷನ್ ಅಡ್ರೆಸ್ಸನ್ನು ನಾವು ಕರೆಕ್ಟ್ ಮಾಡ್ಕೊಳ್ಳೋಣ. ಇವಾಗ ಕರೆಕ್ಟಾಗಿ ಫಿಲ್ ಅಂದರೆ ಕಮ್ಯುನಿಕೇಷನ್ ಅಡ್ರೆಸ್ ಕರೆಕ್ಟ್ ಫಿಲ್ ಮಾಡಿದ್ಮೇಲೆ ಸೊ ಇದನ್ನೆಲ್ಲ ಒಂದು ಸರಿ ನಾವು ನೋಡ್ಕೊಳ್ಬೇಕು, ಏನೆಲ್ಲ ಕರೆಕ್ಟ್ ಇದೆ ಏನೆಲ್ಲ ಇಲ್ಲ ಎಂಬುದನ್ನು ನಾವು ನೋಡ್ಕೊಳ್ಬೇಕು. ಸೊ ನೋಡ್ಕೊಳ್ಳೋದಾದ್ಮೇಲೆ so captcha code U F capital C capital L P sorry P ಮತ್ತು ಇ ಅಂತ ಈ ರೀತಿ ಕ್ಲಿಕ್ ಮಾಡಬಾರ್ದು, ಅದು ಕೆಳಗಡೆನೇ ಇರುತ್ತೆ. ಇವಾಗ ಮತ್ತೆ ಇನ್ನೊಂದು ಸರಿ ಮಾಡಬೇಕಾಗುತ್ತೆ. M M K K capital Y. So save changes ಅಂದರೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಸೊ ಇವಾಗ ನಮ್ಮ ಅಪ್ಲಿಕೇಶನ್ ಅಂತಲ್ಲ, ಅದು ಮೆಸೇಜ್ ಕೂಡ ಬರುತ್ತೆ, ಸ್ಕ್ರೀನ್ಶಾಟ್ ಕೂಡ ಹೊಡೆದಿಟ್ಕೊಳ್ಳಿ. ಇಲ್ಲಿ ಕಾಪಿ ಮಾಡ್ಕೊಳ್ಳಿ ಡೈರೆಕ್ಟಾಗಿ. ಸೊ ಕಾಪಿ ಮಾಡಿಕೊಂಡು ಹೋಮ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಾವು ಎರಡನೇ ಸ್ಟೆಪ್ಪು ಅಪ್ಲೋಡ್ your photo ಅಂತ ಬರುತ್ತಲ್ಲ, ಇವಾಗ ನಾವೇನು ಕಾಪಿ ಮಾಡ್ಕೊಂಡಿದ್ದೀವಿ ಅದನ್ನೆಲ್ಲ ಅಪ್ಲೈ ಮಾಡಿ. ಸೊ ಅಪ್ಲಿಕೇಶನ್, ಸೊ ನಮ್ಮ ಡೇಟ್ ಆಫ್ ಬರ್ತ್ ಏನು ಅದನ್ನು ಇಲ್ಲಿ ಎಂಟ್ರಿ ಮಾಡಿ. ಸೊ ಅಪ್ಲಿಕೇಶನ್ ಎಂಟ್ರಿ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಆಮೇಲೆ ಫೋಟೋ ಸೈಜ್ ನೋಡಿ 100 KB ಒಳಗಡೆನೇ ಇರಬೇಕು. ಸೊ ಸಿಗ್ನೇಚರ್ ಆಲ್ಸೋ ಸೇಮ್ ಇರಬೇಕು. ಇದು ಅಪ್ಲೋಡ್ ಮಾಡಿಬಿಟ್ಟು ಸೇವ್ ಮಾಡಿ. ಸೇವ್ ಆದಮೇಲೆ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದಾದಮೇಲೆ ಹೋಮ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಹೋಮ್ ಮೇಲೆ ಕ್ಲಿಕ್ ಮಾಡಿ.
ಸೊ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡಿದ ಮೇಲೆ ಫೋಟೋ ಯಾವಾಗಲೂ 100 KB ಒಳಗಡೆನೇ ಇರಬೇಕು, ಸಿಗ್ನೇಚರ್ ಆಲ್ಸೋ ಸೇಮ್. ಅವೆರಡು ಅಪ್ಲೈ ಮಾಡಿ ಸೇವ್ ಅಂತ ಮಾಡಿದ ಮೇಲೆ ಮತ್ತು ಹೋಮ್ ಮೇಲೆ ಕ್ಲಿಕ್ ಮಾಡಿದರೆ ಫೀ ಪೇಮೆಂಟ್ ಮೇಲೆ ಬರ್ತೇವೆ. ಸೊ ಆಲ್ರೆಡಿ ನಾವು ಏನು ನಮ್ಗೆ ಅಪ್ಲಿಕೇಶನ್ ID ಬಂದಿದೆ, ಅದನ್ನು ನಾನು ಕಾಪಿ ಮಾಡ್ಕೊಂಡಿದ್ವಲ್ಲ, ಇಲ್ಲಿ ಪೇಸ್ಟ್ ಮಾಡಿ ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. So date of birth entry ಮಾಡಿಬಿಟ್ಟು ಮಾಡಿದ ಮೇಲೆ ಸಬ್ಮಿಟ್ ಅಂದಮೇಲೆ ಈ ರೀತಿ ಬರುತ್ತೆ. ಸೊ ನಾವೇನು ಮಾಡೋದು, ಕ್ರೆಡಿಟ್ ಕಾರ್ಡ್ ಅವ್ರ ಡೆಬಿಟ್ ಕಾರ್ಡ್ ಮುಖಾಂತರನೂ ಪೇ ಮಾಡ್ಬೋದು, ನೆಟ್ ಬ್ಯಾಂಕಿಂಗ್ ಆಲ್ಸೋ, ಮತ್ತು UPIಯಿಂದನೂ ಮಾಡ್ಬೋದು. ಸೊ ನಾನಿಲ್ಲಿ UPI ಮುಖಾಂತರ ಹೋಗ್ತೀನಿ. ಸೊ UPI ಮುಖಾಂತರ ಹೋದಾಗ ನಮ್ಗೆ ಎರಡು ಆಪ್ಷನ್ಸ್ ಬರುತ್ತೆ. ಒಂದು ಶೋ ಕೋಡ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಾವು PhonePe, Google pay, Amazon pay, ವಾಟ್ಸಪ್ಪಿಂದ, ಭೀಮ್ UPIಯಿಂದ ಸ್ಕ್ಯಾನ್ ಮಾಡಿ ಪೇ ಮಾಡ್ಬೋದು. ಸೊ ಒಂದು ವೇಳೆ UPIಯಿಂದ ಹೋಗೋದಾದರೆ virtual payment address, UPI address ಇರುತ್ತಲ್ಲ ನಮ್ಮದೇನು, ಸೊ ಅದನ್ನು ಆ್ಯಡ್ ಮಾಡಿ ಮೇಕ್ ಎ ಪೇಮೆಂಟ್ ಅಂತ ಹೇಳ್ಬಿಟ್ಟು ಮಾಡ್ಬೋದು. ಈಸಿ ಮೆಥಡ್ ಏನಂದರೆ ಶೋ ಕೋಡ್ ಇದೆ ನೋಡಿ ಇಲ್ಲಿ, ಈ ಕೋಡ್ ಮೇಲೆ ಕ್ಲಿಕ್ ಮಾಡಿ ಆಟೋಮೆಟಿಕ್ ಕೋಡ್ ಓಪನ್ ಆಗುತ್ತೆ. ಸೊ ಈ ರೀತಿ ಕೋಡ್ ಬರುತ್ತಲ್ಲ, ಸೊ ಇದ್ರ ಮೇಲೆ 5 ನಿಮಿಷ ನಮ್ಗೆ ಟೈಮ್ ಇರುತ್ತೆ. ಕ್ಲಿಕ್ ಮಾಡಿ ನಿಮ್ಮ PhonePe, Google pay scanner open ಮಾಡಿಬಿಟ್ಟು ಪೇ ಮಾಡಿ. ಪೇ ಆದಮೇಲೆ ಸೊ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂದಮೇಲೆ ಅಪ್ಲಿಕೇಶನನ್ನು ಸ್ಟೇಟಸ್ ನೋಡಿ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಅದಾದಮೇಲೆ ಸೊ ಅಪ್ಲಿಕೇಶನ್ ನೀವು ಪ್ರಿಂಟ್ ಮಾಡ್ಕೊಳ್ಬೋದು. ಸೊ ಅದಾದಮೇಲೆ ಚೆಕ್ your payment status ಅಂತ ಇದೆಯಲ್ಲ, ಸೊ ಅದಾದಮೇಲೆ ಪೇಮೆಂಟ್ ಸ್ಟೇಟಸನ್ನು ನೋಡಿ ಪ್ರಿಂಟ್ ಅಪ್ಲಿಕೇಶನ್ನ ಪ್ರಿಂಟ್ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.